ಇನ್ನೂ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ.
ನಮಸ್ಕಾರ ಹಿರಿಯರ.
ಹಾಂ, ನಮಸ್ಕಾರ ರೀ.
ನಮಸ್ಕಾರ ರೀ.
ಬರ್ರಿ ಮೆಂಬರ.
ನಾನು ಈಗ election ನಿಂತೀನಿ ರೀ.
ಹ್ಞೂ.
ನಿಮ್ಮ ದಯೆಯಿಂದ ನಮ್ಮನ್ನ ಆರಿಸಿ ತರ್ಬೇಕ್ರಿ.
ನಮ್ಮ ರೋಡ್ನ್ಯಾಗ ಹಾದು ಬಂದ್ರಿ ಈಗ?
ಹ್ಞೂ ರೀ, ಹಾದ್ ಬಂದಿವ್ರಿ.
ಹ್ಞೂ, ಹೆಂಗೈತೆ ಅನ್ನೋದು ಗೊತ್ತಾತ?
ಅದು ನೋಡೀವ್ರಿ.
ಮತ್ತು ಅದನ್ನು ಕಣ್ ತೆಗೆದು ನೋಡಿರಿ ಇಲ್ಲ ಚಂದಾಗಿ?
ನೋಡೀವ್ರಿ.
ಹ್ಞೂ, ಅದನ್ನು ಸುದ್ದಿ ಮಾಡ್ತೀರಿ, ಆರಿಸ್ತಿರ್ತೀವಿ.
ಮಾಡಿಸ್ತೀವ್ರಿ.
ಹ್ಞೂ.
ನಾನು ಇದೇ ಸಲ ನಿಂತೀನಿ ರೀ, ನಾನು ಆರಿಸ್ ತೊಗೊಂಬರ್ರಿ. ನಾ ಆರಿಸ್ ತಂದಿನ ನೋಡ್ರಿ ಅದನ್ನ ಹೆಂಗೆ ಮಾಡ್ತೀನಿ ಅಂತಂದ.
ಹ್ಞೂ, ಅಲ್ಲ, ಇಬ್ಬರದಾಗ ಒಬ್ರು ಯಾರು ಆರಿಸಿ ಬರ್ತೀರಿ, ಅದನ್ನ ನಮ್ಮ ರೋಡ್ ಸುದ್ದಿ ಮಾಡಿರಿ, ನಮ್ಮ ಊರಿಗೆ ಒಳ್ಳೇದು ಮಾಡಿರಿ ಅಂದಾಗ ನೀವು ಆರಿಸಿ ಬರ್ತೀರಿ ಇಬ್ಬರದಾಗ ಒಬ್ರು.
ನಾ ಆರಿಸ್ ಬಂದಿದ ಮ್ಯಾಗ ಈ ಊರು ಅಭಿವೃದ್ಧಿ ಮಾಡೋದು ನನ್ನ ಕೆಲಸ ರೀ ಅದ.
ಹ್ಞೂ.
ಮಾಡಿಸ್ ತರ್ತೀನಿ, ಮಾಡ್ತೀನಿ ರೀ.
ಹ್ಞೂ, ಅದ ಮೊದಲು.
ನಾ ಮಾಡಿಸೋ ಕೆಲಸ ನಂದ್ರಿ, ಹಾರಿಸ್ ತರೋ ಕೆಲಸ ನಿಮ್ದ್ರಿ.
ಹ್ಞೂ. ಹ್ಞೂ, ನಾವೆಲ್ಲ ಆರಿಸಿ ತರ್ತೀವಿ, ಜವಾಬ್ದಾರಿ ನಮ್ದು. ನೀವು ಮಾಡೋ ಉದ್ಯೋಗ ಏನೈತಿ ಕೆಲಸ ನಿಮ್ಮದು.
ಸರಿ
ಯಾರ ಗೆದ್ರಿ ಇಬ್ರು ಯಾರ ಗೆದ್ದು ಬರ್ರಿ, ನಮ್ಮೂರು ಕೆಲಸ ಮಾಡಿ ಕೊಟ್ಬಿಡ್ರಿ.
ಯಾಕೆ ಹೋಗೋದಕ್ಕೆ ಹೋಗ್ರಿ ನಾರೇ.
ಹ್ಞೂ, ಹೋಗಿ ಬಂದ್ರಿ.
ಹೋಗ್ಬರ್ರಿ ಹೋಗ್ಬರ್ರಿ, ನಮಸ್ಕಾರ, ಹೋಗ್ಬರ್ರಿ.
ನೋಡ್ರಿ ನಮ್ಮನ್ನ ತರ್ಸ್ರಿ.
ಮರಿಬ್ಯಾಡ್ರಿ, ನಾವು ಹೇಳಿದ್ದು.
ಯಾಕೆ?
ಇಲ್ಲ ರೀ, ಓಟ್ ಹಾಕ್ರಿ ನೀವು.
ಹಾಂ, ಯಾಕಾಗೋಲ್ಲ.
ಹಾ.
ರೀ ಹಿರಿಯರ, election ಐತೇನ್ರಿ, ಕಸಬಾರಿ ಓಟ್ ಹಾಕ್ರಿ ಹಿರಿಯರ.
ಯಾವ್ದಕ್ಕೆ ಹಾಕ್ಬೇಕ್ರಿ?
ಕಸಬಾರಿ ಹಾಕ್ರಿ.
ಕಸಬರ್ಗಿ ಹಾಕ್ಬೇಕ್ರಿ?
ಹ್ಞೂ ರೀ, ಕಸಬಾರಿ ಹಾಕ್ರಿ.
ಕಸಬರ್ಗಿ ಹಾಕೊಂಡ್ರೆ ಆಯ್ತಾ?
ಹ್ಞೂ ರೀ, ಕಸಬಾರಿ ಆಗಿದ ನೀವೇನು ನಾನು ಗೆಲ್ಸಿದ ಅಂದ್ರಿ ನೀವು ಪೈ ಬರೋದ ಏನೋ ಕೆಲಸನ ಬಗ್ಗಿಲ್ರಿ.
ಹ್ಞೂ ರೀ,
ನಾನಾ ಇನ್ ತೊಗೊಂಡ್ ಹೋಗಿ ಇಟ್ಟು ಬರ್ತೇನೆ ರೀ ಅಲ್ಲಿ.
ಹ್ಞೂ ಆಯ್ತು ರೀ.
ಹ್ಞೂ ರೀ,
ಆಯ್ತು ಆಡ್ರಿ, ಹಾಕ್ತೀವಿ.
ಓಟ್ ಹಾಕ್ರಿ ಹಿರಿಯರ್ ಇದಕ್ಕ.
ಎದಕ್ಕೆ ಹಾಕ್ಬೇಕ್ರಿ?
ಈ ಕಸಬಾರಿ ಓಟ್ ಹಾಕ್ರಿ ಹಿರಿಯರ.
ಓಟ್ ಹಾಕ್ತೀವಿ. ನಮ್ಮ ರೈತರಿಗೆ ನೀವು ಏನು ಮಾಡ್ಕೊಡ್ತೀರಿ?
ನಿಮಗ ಒಳ್ಳೆ ಪಂಪ್ ಮಾಡ್ಕೊಡ್ತೀವ್ರಿ, ಏನ ಬೋರಿಂದ ಅವಕಾಶ ಮಾಡ್ಕೊಡ್ತೀವ್ರಿ, ಮತ್ತೆ ಏನ ಗಂಗಾ ಕಲ್ಯಾಣ ಹಾಕ್ಸ್ಕೊಡ್ತೀವ್ರಿ, ಪೈಪ್ ಕೊಡ್ತೀವ್ರಿ, ಗೊಬ್ಬರ ಕೊಡ್ತೀವ್ರಿ.
ಹೌದು
ರೈತರಿಗೆ ಏನ್ ಅನುಕೂಲ ಅದ್ರ ಸಂಬಂಧ ರೈತ ಪರವಾಗಿ ನಿಂತೇನ್ರಿ, ರೈತ ಸಂಘ ಅಧ್ಯಕ್ಷ ಅದೇನ್ರಿ ನಾನು.
ಹೌದ್ರಿ, ಓಟ್ ಹಾಕಿಸ್ಕೊಂಡು ಮತ್ತೆ ಮಾಡ್ಕೊಡ್ತೀವಿ ಅಂತೇಳಿ ಆಗ ಹಾಕಿಸ್ಕೊಂಡು ಹೋದ್ರೆ ನಾವೇನು ಮಾಡೋಣ್ರಿ?
ಯಾರಿಗೆ ಮೋಸ ಮಾಡ್ರಿ, ಯಾರು ಮೋಸ ಮಾಡ್ರಿ, ರೈತ ಟಾಲ್ ಮೋಸ ಮಾಡ್ರಲ್ಲ ಯಾವತ್ತು ರೀ. ಅದಕ್ಕ ರೈತರ ಸಂಘ ಅಧ್ಯಕ್ಷ ಅದೇನ್ರಿ ನಾನು.
ಹೌದ್ರಿ, ಮತ್ತೆ ರೈತರಿಗೆ ಮೋಸ ಮಾಡಿದ್ರೆ ನಾವೇನು ಮಾಡೋಣ?
ಈ ಓಡ್ದಕ್ಕೆ ಓಟಾಗ ಒಮ್ಮೆ ಗೆಲ್ಲಿಸ್ರಿ ನನ್ನ.
ಆಯ್ತು ಆಡ್ರಿ, ಹಾಕ್ತೀವ.
ಹೋಗ್ಬರ್ತೀವ್ರಿ, ಮರಿಬೇಡ್ರಿ ನಮ್ಮನ್ನ.
ಹಾಂ ಆಯ್ತು ಆಡ್ರಿ.
ಅಮ್ಮಾರ, ಈ ಸಲ ಪಾಯ್ಕಾನಿಗೆ ಓಟ್ ಹಾಕ್ರಿ.
ಹ್ಞೂ ಹೇಳ್ರಿ. ಹ್ಞೂ ರೀ, ನೀವು ಓಟ್ ಹಾಕಿಸ್ಕೊಂತೀರಿ, ನಿಮಗ ಸುಖಕ್ಕ ನೀವು ಮಾಡ್ಕೊಂತೀರಿ. ನಮ್ಮ ಊರಿಗೆ ಏನ್ ಸೌಕರ್ಯ ತಂದ್ರಿ?
ಏ ಮಾಡೋಣ ಅಂತಲ್ರಿ, ಯಾರು ಮಾಡಂತಾರ?
ಅಲ್ಲ, ಮಾಡೋಣಂತ ಎಲ್ಲಾನು ಮಾಡಿಸ್ಕೊಂಡ್ ಹೋದ, ಯಾವನು ಏನು ನಮ್ಮ ಊರಿಗೆ ಏನು ಉದ್ಧಾರ ಮಾಡಿಲ್ಲ.
ಮಾಡೋಣ ಅಂತ್ರಿ, ತೋರಿ ಓಟ್ ಹಾಕ್ರಿ.
ಅಲ್ಲ, ದಾರಿ ನೋಡ್ತಾರೇನ ಅದನ್ನಿಟ್ಟು?
ಮುದುಕ್ರು ಅದಕ್ರು ಬಿದ್ದು ಹೋಗುದ ಬಕ್ ಬರ್ಲಿ. ಒಂದ್ ಡಮರ್ ಮಾಡಿಲ್ಲ, ಒಂದ್ ಕಾಂಕ್ರೀಟರ್ ಹಾಕಿಲ್ಲ.
ಅಮ್ಮಾರ ಅಮ್ಮಾರ ಎಲ್ಲಾ ಕಾಲಕ್ರಮೇಣ ಮಾಡೋಣ್ರಿ. ಆ ಹಿಂದಾಗಿದ್ದೆಲ್ಲ ಆಗಿ ಹೋತು.
ಆಗ ಹೋತ್ರಿ, ಈಗ ನೀವಾರ ಮಾಡ್ಬೋದಲ್ರಿ.
ಈ ಸಲ ನನ್ ತಂದ್ ನೋಡ್ರಿ ಎಲ್ಲಾ ಹೆಂಗ್ ಮಾಡ್ತೀನಿ.
ಅಲ್ಲಿ ನಿಮ್ಮನ್ನ ಅಂಗೈಯಾಗ ಹಿಡ್ಕೊಂತೀವ್ರಿ.
ಅದರಿ, ಈ ಸಲ ಓಟ್ ಹಾಕ್ರಿ.
ಯಾಕೊಂದ್ ನೋಡ್ರಿ, ಹಾಕ್ರಿ ನೋಡ್ರಿ.
ಈಗ ಪಾಯ್ಕಾನಿಗೆ ಹಾಕ್ರಿ.
ಪಾಕ್ಯಾನ್ ಕಟ್ಟಿಸ್ರಿ ಒಂದು, ವಾಲಿ ಅಂದ್ರೆ ಕಾಂಕ್ರೀಟ್ ಮಾಡ್ರಿ ಒಂದು. ನಿಮಗ್ ಯಾವ್ದು ಅನುಕೂಲ ಬರ್ತೈತಿ ಅದನ್ನ ಸೌಕರ್ಯ ಮಾಡ್ರಿ ನಮಗ. ಯಪ್ಪ ನಿಮ್ದು ಯಾವಾದ್ರಿ ಈಗ ಚೋಜನ್ಕ್ ಹಾಕೋದಾ?
ಹಾ, ಶೌಚಾಲಯಕ್ಕೆ ಹಾಕ್ರಿ.
ನಮಗ ಮತ್ತೆ ಹೆಣ್ಮಕ್ಳಿಗೆ ಪಾಕ್ಯಾನ್ ಇಲ್ರಿ, ಪಾಕ್ಯಾನ್ ಕಟ್ಟಿಸ್ಕೊಡ್ರಿ ನಮಗ.
ನಮ್ದು ಗುರ್ತ ಅದಲ್ರಿ, ಕಟ್ಟಿಸ್ಕೊಂಡ್ ಯಾರ್ ಯಾರ್ ಬೇಡ ಅಂತಾರ?
ಯಾ ಅಲ್ರಿ, ಎಲ್ಲಾರು ಹಾಕಿಸ್ಕೊಂತಾರ, ನಾ ಮೇಲ್ ನೀ ಮೇಲ್ ಅಂತ ಹಾಕಿಸ್ಕೊಂಡಕ್ಕಿರ ಗಪ್ನ ಮಣ ಕುಂದಿರ್ತೀರಿ ನೀವ್ ಗೆದ್ದ ಕಟ್ಟ. ನಮಗೇನು ಸೌಕರ್ಯನೇ ಸಿಗೋಂಗಿಲ್ಲ
ಅಲ್ಲ ಅಮ್ಮಾರ, ಎಲ್ಲಾರು ಒಂದೇ ತರ ಇರ್ಲ. ನಾವು ಗೆದ್ದು ಬಂದಿಂದ ಹೆಂಗ ಮಾಡ್ತೀವಿ ಆಟ ನೋಡ್ರಿ ಊರ.
ಅಲ್ರಿ. ಮತ್ತೆ ಯಾವ್ದು ಈ ಊರಾಗ ಯಾರನ್ ಗೆದ್ದು ತಂದಿಲ್ರಿ ಅದನ್ನಾರ ಹೇಳ್ರಿ. ಎಲ್ಲಾರ್ನು ತಂದಿ, ಯಾರು ಏನು ನಮಗ ಮಾಡ್ಯಾಕ ಕೊಟ್ಟಿಲ್ಲ.
ಅವ್ರು ಮಾಡ್ತೀವಿ. ಇದೊಂದ್ಸಲ ಓಟ್ ಹಾಕ್ಬಿಡು. ಇದ ನೋಡ್ ನಮ್ ಗುರ್ತು, ಕೈ ಮುಗಿತೀವಿ, ಹಾಕ್ರಿ.
ಅಲ್ಲ ಆತ್ರಿ, ಯಾಕಲ್ದಕ್ರ ನಮಸ್ಕಾರ ರೀ.
ಹೋಗ್ಬರ್ನಾರಿ.
ನಡ್ರಿ.
ಇದ ನೋಡ್ರಿ ಒಂದೇದ ಕ್ರಮ ಸಂಖ್ಯೆ 1 ನೋಡ್ರಿ.
ಹ್ಞೂ ರೀ.
ಅಮ್ಮರ ನಮ್ಗೆ ಓಟ್ ಹಾಕ್ರಿ ಅಮ್ಮರ. election ನಿಂತೀವ್ರಿ, ಕಸ್ಬಾರಿ ಓಟ್ ಹಾಕ್ರಿ ಅಮ್ಮರ.
ಇಲ್ಲೈತ್ ನೋಡ್ರಿ ಅಮ್ಮರ ಗುರ್ತು, ಇದಕ್ಕೊಂದು ಓಟ್ ಹಾಕ್ರಿ ನಮ್ಮ ಮಾಲಕ್ರಿಗೆ.
ನೀವು ಓಟ್ ಹಾಕ್ರಿ ಅಮ್ಮರ. ಬರೋಣ ಅಮ್ಮರ.
ಯಾರದ್ರಿ?
ಬರ್ರಿ. ಯಾಕ್ರಿ? ನಮಸ್ಕಾರ.
ಅಜ್ಜಾರ, ಈ ಸಲ election ನಿಂತೀರಿ, ಪೈಖಾನಿಗೆ ಓಟ್ ಹಾಕ್ರಿ.
ಹ್ಞೂ ಹ್ಞೂ ಹೇಳಪ್ಪ. ಹ್ಞೂ ಹ್ಞೂ ನೋಡಿ, ಬಸ್ಸಿನ ಸೌಕರ್ಯ ಇಲ್ಲ ನಮ್ಮ ಊರಿಗೆ.
ಮಾಡೋಣಂತ್ರಿ, ಎಲ್ಲಾ ಮಾಡೋಣಂತ
ಕರೆಂಟಿಂದ ಇಲ್ಲ, ನೀರಿನ ನಳ ಇಲ್ಲ.
ಮಾಡ್ತೀವ್ರಿ, ಎಲ್ಲಾ ಮಾಡ್ತೀವಿ. ಗೆದ್ದ ಹಾರಿಸ್ತೊಂಬರ್ರಿ ನಮ್ಮನ್ನ, ನಾವ್ ಮಾಡ್ತೀವಿ.
ಆದ್ರೆ ಹಾಕಿ ನಿಮ್ಗೆ ಹಾಕಿ ಓಟ್ ಹಾಕಲ್ಲ ನಾವಿಲ್ಲ. ನಾವೇನು ಇವನ್ನೆಲ್ಲ ಕೆಲಸ ಮಾಡ್ರಿ ಪಟ್ಟು ಊಟು ಬಸ್ ಬರುವಂಗೆ ಮಾರಿ ಊರಿಗೆ ಹೋದ್ರೆ ಒಂದಿನ ಹೋಗುದು ಅತ್ತಾಗ ಬರೋದು ಒಂದಿನ ಆಗತ್ತೆ ನಮ್ದು.
ಹ್ಞೂನ್ರಿ, ಅದ ರೀ, ಮಾಡು ಅದನ್ನ ಮಾಡ್ಬೇಕಂತ ಹೇಳಿ ನಿಂತೀವಿ ನಾವು.
ಮಾಡ್ರಿ, ಪುಣ್ಯ ಬರ್ತ ನೋಡ.
ಅದ ಮಾಡೋಣ್ರಿ.
ಹಾಂ ಹಾಂ ನಮಸ್ಕಾರ.
ಒಂದಕ್ ಒಂದಕ್ ನೋಡ್ರಿ, ಹೋಗಿ ಬರ್ತೀರಿ.
ಹ್ಞೂ ಹಾಂ ನಡ್ರಿಯಪ್ಪ. ಹ್ಞೂ ಹ್ಞೂ.
ಅಜ್ಜಾರ, ಪೈಖಾನಿಗೆ ಓಟ್ ಹಾಕ್ರಿ.
ಹ್ಮ್ ಹ್ಮ್
ತೋರಿ. ನಮಸ್ಕಾರ ರೀ.
ಹ್ಮ್ ಕಕಾಣಿಗೆ.
ಪೈಖಾನಿಗೆ ಒಂದೇದ್, ಪೈಖಾನಿಗೆ ಓಟ್ ಹಾಕ್ರಿ.
ಹ್ಮ್ ಹ್ಮ್ ಹ್ಮ್
ಎಂತ ಐತದ?
ಗಂಧರ್ ಯಾಕೆ ನೋಡಿ.
ನಮಸ್ಕಾರ ರೀ.
ಅಕ್ಕಾರ ಓಟ್ ಹಾಕ್ರಿ, ನಮ್ ಗುರ್ತು ಪಾಯ್ಕೇನ್ರಿ, ಕ್ರಮ ಸಂಖ್ಯೆ 1 ನೋಡ್ರಿ, ಓಟ್ ಹಾಕ್ರಿ ಈ ಸಲ ನಮ್ಗ.
ಹ್ಮ್ ಹ್ಮ್ ಹ್ಮ್.
ಅಲ್ಲ, ನಿಮ್ಗ್ ಓಟ್ ಹಾಕಿದ್ರೆ ಏನ್ ಪ್ರಯೋಜನ?
ಏನು ಏನ್
ಹಿಂಗ ನೀವು ಓಟ್ ಹಾಕಿದ್ರು ನಾಳೆ ನಿಮ್ದು ಓಟ್ ಹಾಕಿ ತಿನ್ ಕ್ಯಾಸ್ ಹಂಗ ಮನಿ ಕಡೆ ಹೋಗಿರಿ, ಏನ್ ಮಾಡಿಸ್ತೀರಿ ನೀವು?
ಏ ಎಲ್ಲಾರು ಹಂಗ ಇರ್ತಾನ್ರಿ, ನಾವ್ ಇದೇ ಸಲ ನಿಂತೀವ್ರಿ, ಇದೊಂದ್ ಸಲ ಓಟ್ ಹಾಕಿ
ಆರ್.ಎಸ್ ನಿಂದ ಯಾರು ಹಾಕೋದ ಇಲ್ಲ, ನೀವು ಏನು ಮಾಡಿಸೇ ಕೊಡ್ಲ,
ನಿಂತ್ರಿ ಅಲ್ಲ, ನಿಂದ್ರಲಿ ಬಿಡ್ಲಿ, ಅದ ಪ್ರಯೋಜನ ಅಲ್ಲ. ಒಟ್ ನೀವು ನಮ್ಗ ಶೌಚಾಲಯ ಎಲ್ಲಾ ಮಾಡಿಸ್ಬೇಕು. 60 ವರ್ಷ ಮುದುಕುರಿ ಸತಕರ ಅವ್ರ ಹಿಂದ ಮುಂದ ಅವ್ರಿಗೆ ಕುಂದ್ರ ಸತಕರ ಇಲ್ಲ,
ಎಲ್ಲಾ ಮಾಡ್ಬೇಕು.
ನೋಡ್ರಿ ಅಕ್ಕಾರ, ಎಲ್ಲಾರು ಹಂಗ ಇರಲ್ಲ, ನಾವು ಮಾಡಿಸ್ಕೊಡ್ತೀವ್ರಿ.
ಅವ್ರಿಗೆ ಒಟ್ ಪೈಖಾನೆ ಮಾಡಿಸ್ ಕೊಡ್ಬೇಕು ನೀವು.
ಇದೊಂದ್ ಸಲ ಹಾಕ್ರಿ, ಯಾರು ಬೇಡ ಅಂತಾರ
ಹಾ,
ನೋಡೋಣಲ್ಲ, ಹಾಗೆ ಹಾಕ್ಲಿಕ್ಕಂದ್ರ ಆಗ ಹೇಳ್ತೀವಿ ನಾವ್ ನಿಮಗ್.
ಆಯ್ತಾ.
ಅದ ರೀ, ಹಾಕ್ರಿ ಇದೊಂದ್ ಸಲ, ಮಾಡ್ಕೊಳ್ಳಿಕ್ಕ ಆಟ ಹೇಳ್ರಿ.
ಹಾ, ಆಯ್ತಾ.
ಹೋಗಿ ಬರ್ನ ರೀ.
ಹಾ, ಹೋಯ್ ಬರ್ರಿ.
ಅಮರ ಅಮರ ಅಮರ, ಏನ್ರಿ ನೀವು ಕಸ ಹೊಡಿದ್ರಿ? ಕೊಡ್ರಿ ಇಲ್ಲಿ ಕಸಬರಿಗೆ.
ಏ ಯಾಕ
ಅಲ್ರಿ, ನಾವ್ ಇರೋಕಲ್ಲೇ ನೀವ್ ಯಾಕೆ ಕಸ ಹೊಡಿತೀರಿ?
ನೀವೇನ್ ಮಾಡ್ತೀರಿ?
ಹೊಡಿತೀವಿ ಆಡ್ರಿ ನಾವ್ ಕಸ.
ನಾವ್ ಹೊಡಿತೀವಿ ತರ್ರಿ, ನಮ್ಮ ಮನೇಲಿ ನಾವ್ ಹೊಡಿತೀವಿ. ನೀವ್ ಯಾಕೆ ಮನ್ಯಾಗ ಹೊಡಿತೀರಿ?
ಏ ಇಲ್ಲ ಆಡ್ರಿ,
ಇವತ್ತೊಂದಿನ ಹದ ಐತೆ ಅಂತ ಹೊಡ್ಯಾಕ್ ಬಂದಿರಿ, ಓಟ್ ಹಾಕಸ್ಕೊಂಡ್ ತರ್ರಿ.
ಏ ಇಲ್ಲ ಆಡ್ರಿ, ಹಂಗ್ಯಾಕಂತೀರಿ?
ನೀವೇನ ಒಂದಿನ ಉದ್ದಿನ ತಾಸ 5 ವರ್ಷ ಡ್ಯೂಟಿ ಮಾಡಿ ನಮ್ಗೇನ್ ತೋರಿಸೋದು?
ಏ ಇಲ್ಲ ಕೊಡ್ರಿ, ಹೊಡಿತೀವಿ.
ಹೋರಿ ಹೋರಿ, ನೀವೇನ್ ಮಾಡ್ಬೇಕು? ನಮ್ಮ ಎಲ್ಲ ಮಣ್ಣಾಗ ಅಡ್ಡಾಡಕತ್ತೀವಿ, ಒಂದ್ ಕಾಂಕ್ರೀಟ್ ಮಾಡವಲ್ರಿ, ಒಂದ್ ಏನೂ ಇಲ್ಲ, ಒಂದ್ ಸಾಲ ಸೂಟ್ ಮಾಡವಲ್ರಿ. ನಿಮ್ ಹದ ಐತೆ ಅಂತ ನಮ್ ಕಸಬರ್ ತಗೊಂಡ್ ಕಸ ಹೊಡ್ಯಾಕ್ ಬಂದಿರಿ. ಹದ ಮಿಕ್ಕಿಂದ ಹೋಗ್ತೀನಿ, ಹೋಗಿ ಕುರ್ಚಿ ಮ್ಯಾಗ ಕುಂದಿರ್ತೀರಿ. ಹೋಗ್ಬರ್ರಿ ಹೋರಿ, ನಾವ್ ಹೊಡಿತೀವಿ, ನಮ್ಮ ಮನಿಂದ ನಮ್ಗೆ ಹೊಡಿತೀವಿ, ದಿನ ಬಂದ್ ಹೊಡಿತೀರೇನ?
ಏ ಇಲ್ಲ ಆಡ್ರಿ, ಕೊಡ್ರಿ ಇಲ್ಲಿ ತೋರಿ ನಮ್ದ ಅದೆಲ್ಲ ಮಾಡೋಣಂತ್ರಿ. ಈ ಸಲ ಇದು ನೋಡ್ರಿ ಪಾಯ್ಕಿನ ಗುರ್ತು ನಮ್ದು, ಇದಕ್ಕೆ ಓಟ್ ಹಾಕ್ರಿ.
ಹ್ಞೂನ್ರಿ, ಆಯ್ತು ಬ್ಯಾಡ್ರಿ, ಹೋರಿ. ಹದ ಮಿಗುತ್ತನ ಆತ, ಹದ ಮಿಕ್ಕಿಂದ ನಿಮ್ಮ ಮನ್ಯಾಗ ನೀವು ಕುರ್ಚಿ ಮ್ಯಾಗ ಕುಂದಿರ್ತೀವಿ. ನಾವ್ 5 ವರ್ಷ ನಿಮ್ಗೆ ಬರ್ರಿ ಅಪ್ಪ ಬರ್ರಿ ಅಪ್ಪ ಅನ್ಬೇಕು.
ಏ
ನೀವು ಅಡ್ಡ ಅವಲ್ ಹೋರಿ ಹೋರಿ.
ಏನ್ರಿ ಅಮ್ಮಾರ, ಮನಿಗ್ ಬಂದ್ ಕೇಳಕ್ ಬಂದ್ ಎಲ್ಲಾ ಬೇದ್ ಕಳಿಸ್ತಿಲ್ರಿ.
ಹೌದಾಡ್ರಿ, ಮನಿಗೆ ಇವತ್ತು ಕಸ ಹೊಡಿತೀನಿ ಅಂತೀರಿ, ಮೊಸರು ತಿಕ್ತೀನಿ. ಹದ ಮಿಕ್ಕಿಂದ ನಮ್ಮ ಮನೆಗೆ ಹೊಳ್ಳ ನೋಡುದಿಲ್ಲ.
ಅಲ್ಲ ತಿಕ್ಕೊಂಡ್ರಿ, ಅದಾನ್ರಿ ಮುಸ್ರಿ.
ಬೇಡ ಹೋರಿ.
ಏ ತಿಕ್ತಿ ಬರ್ರಿ, ಏ ಬರ್ರಿ.
ಮತ್ತೆ ಇವತ್ತೊಂದಿನ ತಿಕ್ತೀರಿ, ನಾಳೆ ಏನ್ ತಿಕ್ತೀರಿ? ಹೋರಿ. ನೀವು ಓಟ್ ಹಾಕಿಸ್ಕೊಂಡು ಹದ ಐತಿ ಬಂದಿರಿ ನಮ್ಮ ಮನೆ ಮುಟ್ಟ ಕಸ ಬರ್ತೀವಿ ಅಂತೀರಿ.
ಹಾ ಹಾ ಇದ ನೋಡ್ರಿ, ಓಟ್ ಹಾಕ್ರಿ, ಓಟ್ ಹಾಕ್ರಿ, ಹೋಗಿ ಬರ್ತೀವ್ರಿ.
ಹಾ, ಹೋಯ್ ಬರ್ರಪ್ಪ.
ನಮಸ್ಕಾರ ಅಮ್ಮಾರ, ನಮಸ್ಕಾರ.
ಹಾ, ಹೋಯ್ ಬರ್ರಿ. ಹಾ ಹಾ ಹಾಕ್ತಿವಿ ಹೋಗ್ಯಪ್ಪ. ಹಾ ಹಾಕ್ತಿವಿ ಹೋರಿ.
ಹಿರಿಯರ
ಬರ್ರಿ ಬರ್ರಿ ಬರ್ರಿ, ನಮಸ್ಕಾರ ಬರ್ರಿ.
election election ಐತ್ರಿ, ಓಟ್ ಹಾಕ್ರಿ. ಫಸ್ಟ್ ಟೈಮ್ ನಿಂತೀರಿ ನಾವು. ನಮಸ್ಕಾರ. ಇದು election ಐತಿವ್ರಿ, ಕಸಬಾರಿ ಓಟ್ ಹಾಕ್ರಿ ಮಾಲಕ್ರ.
ಏ ಹಾಕಿ ಹಾಕಿರಿ, ನೀವು ಏನು ಮಾಡವ್ರಿ?
ನಿಮ್ಗೆ ಏನು ಜಲ್ಲ ಬಡ ಹಾಕಿಸ್ಕೊಡ್ತೀವಿ ನಾವು, ದನ ಶೆಡ್ ಹಾಕಿಸ್ಕೊಡ್ತೀವಿ, ಕುರಿ ಸಂಗ್ರಹಣೆ ಮಾಡ್ಕೊಡ್ತೀವಿ, ಮತ್ತು ಬ್ಯಾಂಕ್ ಒಳಗೆ ಕಡಿಮೆ ಬಡ್ಡಿ ಒಳಗೆ ಸಾಲ ಮಾಡ್ಕೊಡ್ತೀವಿ.
ಹ್ಞೂ
ಅದಕ್ಕಂತ ಏನ್ರಿ ನಾವು ರೈತ ಸಂಘ ಅಧ್ಯಕ್ಷ ಅದೇನ್ರಿ. ಅದ್ರ ಸಂಬಂಧ ಯಾರು ಮೋಸ ಮಾಡಿ ಟಾಲ್ ಓಟ ಮೋಸ ಮಾಡ್ರಿ ಹಿರಿಯರ.
ಹ್ಞೂ ಹ್ಞೂ ಬರೀ ಎಲ್ಲಾರು ಬರೀ ಇದನ್ನೇ ಹೇಳ್ತಾರಲ್ಲ ಮರೆ.
ಅದ್ರ ಸಂಬಂಧ ಈಗ ಓಟ್ ಹಾಕ್ಬಿಡೋದು ಒಂದ್ಸಲ ನಂಗೆ ಗೆಲ್ಸರಿ. ಎಲ್ಲರೂ ಹೇಳಿದ್ರೆ ನಾನು ಯಾರು ಮೋಸ ಮಾಡಿದ್ರು ರೈತ ಸಂಘ ಮೋಸ ಮಾಡಲ್ಲ, ಅದು ಗೊತ್ತೈತ್ರಿ ನಿಮ್ಗೆ.
ಹ್ಞೂ
ರೈತ ಅಂದ್ರೆ ಮೋಸ ಮಾಡ್ರಿ. ಅದಕ್ಕೆ ಇದೊಂದ್ಸಲ ನನಗೆ ಅವಕಾಶ ಮಾಡ್ಕೊಡ್ರಿ ಹಿರಿಯರ.
ಹ್ಞೂ ಆಟ ಆಡ್ರಿ.
ತೋರಿ
ದನದ ಪ್ಲಾಟ್ ಹಾಕಿಸ್ಕೊಡ್ರಿ ಒಂದು.
ಅದ ಹೇಳ್ತೀನಿ ರೀ, ದನ ಪ್ಲಾಟ್ ಹೋಗನ್ರಿ, ನಿಮ್ಗೆ ಶೆಡ್ ಹಾಕಿ ಕೊಡ್ತೀನಿ ರೀ. ಮತ್ತು ಕಡಿಮೆ ಹೈನುಗಾರಿಕೆ ವತಿಯಿಂದ ದನ ಎಮ್ಮೆ ಕೊಡಿಸ್ಕೊಡ್ತೀನಿ ರೀ, ಆಕಳ ಕೊಡಿಸ್ಕೊಡ್ತೀನಿ ರೀ.
ಆಟ ಆಡ್ರಿ.
ಬರ್ತೀವಿ ರೀ, ಬರ್ತೀವಿ ರೀ. ಮರಿಬೇಡಿ ರೀ, ಓಟ್ ಹಾಕೋದ್ರಿ.
ತೊಂಬರ್ಲಿ ಇಲ್ಲಿ.
ಅಮ್ಮರ.
ಯಾಕಪ್ಪ?
ಅಮ್ಮರ, ಓಟ್ ಹಾಕ್ರಿ.
ಹೇಳ್ರಿ. ಪಕ್ಕನಿಗೆ ಹಾಕ್ತೀವಪ್ಪ, ಎಲ್ಲಾರು ಊರಾಗ ಎಲ್ಲಾರು ಮಾಡಿಟ್ರಲ್ಲ, ನಿಮ್ಗ ಹಾಕ್ತಿವಿ.
ಕ್ರಮ ಸಂಖ್ಯೆ 1 ನೋಡ್ರಿ. ಇಲ್
ಆ ಎಷ್ಟು ಮಂದಿ ಆರ್ಸಿ ಬಂದ್ರಿ, ಯಾವ ಏನ್ ಮಾಡ್ರಿಯಪ್ಪ?
ಈ ಸಲ ಮಾಡ್ತೀವಿ ತೋರಿ ಅಪ್ಪ.
ಯಾವನೂ ಇಲ್ಲ, ಗೆಲ್ಲತಾನ ಆಟ, ಎಲ್ಲ ಹದ ಇರ್ತಾನ ಆಟ, ಹದ ಮಿಕ್ಕ ಯಾವನು ಏನೂ ಇಲ್ಲ.
ಹಂಗಲ್ರಿ ಅಮ್ಮಾರ, ಎಲ್ಲಾರು ಹಂಗ ಇರಲ್ಲ ನೋಡ್ರಿ, ಇದೊಂದ್ಸಲ ಹಾಕ್ರಿ.
ಅಯ್ಯಪ್ಪ ಮರ ಗೊತ್ತೈತ್ರಿ. ಎಲ್ಲ ಎಲ್ಲಿ ಬಂತು ಇಲ್ಲಿ? ಇಲ್ಲಿ ಬಂದಿದ್ದೀವಿ, ಒಂದ್ ಕಾಂಕ್ರೀಟ್ ಇಲ್ಲ, ಒಂದ್ ಏನಿಲ್ಲ, ಚರ್ಕ ಹೋಗಕ್ ಜಾಗ ಇಲ್ಲಪ್ಪ.
ಅದನ್ನ ಮಾಡ್ಸಕ್ ನಾ ನಿಂತೇನ್ರಿ.
ಈಗ ಹದ ಐತಿ, ಎಲ್ಲಾರು ಯವ್ವ ಅಕ್ಕ ಕಾಲ್ ಮುಗಿದು ಕೈ ಮುಗಿದು.
ಬೇಕಾರೆ ಕಾಲು ಮುಗಿ ನೋಡ್ರಿ ನೋಡ್ರಿ ಬೇಕಾರ.
ಅಯ್ಯೋ ಬ್ಯಾಡಪ್ಪ, ಈಗ ಹದ ಐತಿ, ಗೆದ್ ಬಂದಿಂದ
ಏ ಅವಾಗ ಮುಗಿನಂತ್ರಿ, ಯಾರು ಬೇಡ ಅಂತಾರ ನೋಡ್ರಿ.
ಕೆಲ್ಸ ಇಲ್ಲ, ಅವಾಗ ಗೆದ್ ಬಂದಿಂದ
ಒಂದ್ಸಲ ಏನ್ರ ಒಂದ್ ದೊಡ್ಡ ದೊಡ್ಡ ಮನಸ್ ಮಾಡಿ ಹಾಕ್ರಿ.
ನಮ್ ಮನ್ಸಿಗೆ ಬಂದಿದ್ದು ಹಾಕ್ತಿವಿ ಹೋಗ್ ನಾವು.
ಇದು ಹಿಡ್ದಾರ ಹಿಡ್ರಿ, ಹಿಡ್ದಾರ ಹಿಡ್ರಿ.
ನಮ್ಗೆ ಎಲ್ಲಿ ಮನ್ಸಿಗೆ ಬರ್ತಾ ಅಲ್ಲಿ ಹಾಕ್ತೇವೆ ನಾವು.
ಒಂದೇದ್ ನೋಡ್ರಿ, ಕ್ರಮ ಸಂಖ್ಯೆ 1.
ಅಯ್ಯ ಹಾಕ್ತಿವಿ, ಗ್ಯಾರಂಟಿ ನಿನಗ. ಈಗ ಏನಕ್ಕ ನನ್ನ ರಾಡಿ ಇಷ್ಟು ಮಂದಿ ಗೆದ್ದಾರ, ಒಬ್ಬನವ್ರು ಏನಾರ ಮಾಡಿರ್ತಾರ ಊರಾಗ.
ಹಾಕ್ರಿ ಅಮ್ಮಾರ. ಏ ಬರ್ನಾರಿ. ಏ ಹಾಕ್ ನಮಸ್ಕಾರ ರೀ, ಹಾಕ್ರಿ ಒಂದೇದ್ ನೋಡ್ರಿ.
ಹಾಕ್ತಾವಾಗಪ್ಪ. ಎಲ್ಲವನ್ನೂ ಹದ ಇರ್ತಾನ ಆಟ, ಹದ ಇದಿಂತ ತಮ್ಮ ಮನಿ ತುಂಬಿಸ್ಕೊಳೋದು, ತಮ್ಮ ಹೊಟ್ಟೆ ತುಂಬಿಸ್ಕೊಳೋದು, ಮನಿ ಕಡೆ ಜಿಗೋದು, ಯಾವನು ಒಳ್ಳೆ ನೋಡುದಿಲ್ಲ. ಮಾತಾಡ್ತಿರ್ ಮುಕ್ಕಳಿಲೆ ಮಾತಾಡ್ತಾರ ಇವ್ರು. ಗೆದ್ದ್ ಬಂದಿದ್ ಮಾರಿಲ್ಲ ಅಲ್ಲ, ಮುಕ್ಕಳಿಲೆ ಮಾತಾಡ್ತಾರ ಮುಕ್ಕಳಿಲೆ.
ಅಣ್ಣ,
ಓಟ್ ಹಾಕ್ರಿ.
ನಮ್ ಬಾಸ್ ಓಟ್ ಹಾಕ್ರಿ ಅಣ್ಣ.
ನಾ ಬಡ್ಸಿ ಮಕ್ಕಳ ನಂದೇನು ಒಡ್ಡಿನ ಕಡ ಬಂದಿಲ್ಲ.
ಓ ತಮ್ಮ ತಮ್ಮ, ಸಾರಿ, ಹೋಗಿ ಮನ್ಯಾಗ ಯಾರು ದೊಡ್ಡ ಕಳ್ಸೋಗಪ್ಪಿ.
ಏ ಎರಡರ ಅದಾರ ಕರಿ. ಏ ಅಮ್ಮಾರ
ಬಂದ್ವಿ. ಏನಪ್ಪಾ ನಿಮ್ದು?
ನೋಡ್ರಿ ಅಮ್ಮಾರ, ಇದು ನಮ್ದು ಪಾಯ್ಖಾನೆ ಗುರ್ತ್ರಿ, ಪಾಯ್ಖಾನೆ ಗುರ್ತಿಗೆ ಓಟ್ ಹಾಕ್ರಿ ತೋರಿ.
ನೀವ್ ಹೇಳಿದ್ ಕೇಳ ಇಲ್ಲಿಗೆ ಹತ್ತಿ ನಾವು. ನೀವ್ ಹೇಳಿದ್ ಕೇಳ್ಕೊತ ಬಂದ್ರೆ ಏನ್ ಮಾಡ್ರಪ್ಪ? ಏನ ರೋಡ್ ಮಾಡ್ರೆ, ಪರ್ಸಿ ಮಾಡ್ರೆ, ಏನ್ ನಮ್ಗೇನ್ ಮನಿ ಕೊಟ್ರಿ, ಏನ ಏನ್ ಕೊಟ್ರಪ್ಪ ನೀವು? ನಿಮ್ಗೆ ಯಾಕೆ ಹಾಕ್ಬೇಕು ನಾವು ಹೇಳು. ಆಗ ಹ್ಞೂ ಅಂತೀರಪ್ಪ, ನಿಮ್ ಆಚಿದ್ದ ಬರ್ತೀರಪ್ಪ, ಮತ್ತೆ ಹೊಳ್ ಹೊಕ್ಕಿರಪ್ಪ, ಮತ್ತ 5 ವರ್ಷ ಬರ್ರೇಯಪ್ಪ ಬರ್ರೇಯಪ್ಪ ಅಂತ ನಿಮ್ ನಾವ್ ಕೇಳ್ಬೇಕು. 5 ವರ್ಷದ ಮಟನು ಈಗ ಆತು. 2 ದಿನ ಬರ್ತೀರಿ, 3 ದಿನ ಬರ್ತೀರಿ, ನಿಮ್ ಆಚ ಐತಿ ಆತ. ನಾವ್ ಸತ್ರು ಹೊಳ್ ನೋಡುದಿಲ್ಲ ನೀವು.
ಈಗೇನ್ ನಿಮ್ಗ ಪರ್ಸಿ ರೋಡ್ ಮಾಡಿಸ್ಬೇಕಲ್ರಿ?
ಪರ್ಸಿನ ಮಾಡಿಸ್ಬೇಕು, ರೋಡ್ನು ಮಾಡಿಸ್ಬೇಕು, ನಮ್ಮ ಮನಿ ಇಲ್ಲಪ್ಪ, ಮನಿ ಕೊಡ್ಬೇಕು.
ಹಾ, ಒಂದ ನಿಮಿಷ ತಡ್ರಿ, ಮಾಡಿಸ್ತೀವಿ ತಡ್ರಿ.
ಮಾಡಿಸ್ರಿ.
ಏ ಹಲೋ, ಏ ಇಲ್ಲಿ ಪರ್ಸಿ ರೋಡ್ ಮಾಡ್ಬರ್ರಿ ಇಲ್ಲಿ, ಇಮಿಡಿಯೇಟ್ ಮಾಡ್ಬೇಕು ಈಗ ಇಲ್ಲಿ ಬಂದ.
ಮನಿನೂ ಇಲ್ಲ.
ಹಾ ಆಯ್ತು, ಹಾ ಬಂದ್ ಮಾಡಿ ಕೊಟ್ಟಕನಂತ.
ಆಯ್ತಾಳ್ರಿ.
ಮಾವರ ನಮಸ್ತೆ ರೀ ಮಾವರ.
election ನಿಂತ್ಯಾ?
ಹ್ಞೂ ರೀ ಮಾವರ, ಅದಕ್ಕ ಓಟ್ ಹಾಕಂತ ಬಿದ್ದಿರಿ ನಿಮ್ಗ.
ಏ ಇದಕ್ಯಾಕೆ ನಿಂತಿಲೇ ಮೂಳ? ದುಡ್ಕೊಂಡ್ ತಿನ್ನೋ ಕಲಿ, ಇದಕ್ಯಾಕೆ ನಿಂತಿದಿ?
ಅಲ್ರಿ ಮಾವರ, ದುರ್ಗನ ಇದೆ ಐತಿ, ಜನ ಸೇವೆ ಯಾರು ಮಾಡ್ಬೇಕು?
ಇದ್ರಾಗ ಏನೈತ್ ಲಾಭ ನಿನಗ?
ಸೇವೆ ಮಾಡ್ಬೇಕು ದಿನ ಎಲ್ಲ ಎಲ್ಲಾ ಕೆಲಸ ಎಲ್ಲ ಮಾಡ್ತಾರ, ಸೇವೆ ಮಾಡಿ ಯಾರು ಸಿಗೋಲ್ಲ.
ಸೇವೆ ಮಾಡೋ ಮಂದಿ ಜಗ್ಗ ಐತಿ, ಬಾಳೆ ಮಾಡೋರ್ ಬೇಕ್ ನಮಗ.
ಅಲ್ಲ, ಬಾಳೆ ಮಾಡಿ ಎಲ್ಲಾರು ಸಿಗ್ತಾರ, ಸೇವೆ ಮಾಡಿ ಯಾರು ಸಿಗೋಲ್ಲ.
ಹಾ ಮಾಡೋಣ ಮಾಡೋಣ.
ಅದಕ್ಕ ಮಾವ ಓಟ್ ಹಾಕ್ ಮಾವ, ಮರಿಬೇಡ.
ಹಾ ಹಾ ಮಾಡೋಣ.
ನಿನ್ನ ಆಶೀರ್ವಾದ ಒಂದು ಇದೊಂದ್ ಸಲ ಮಾಡ ನನಗ ಆಶೀರ್ವಾದ.
ಹಾ ಹಾ ಮಾಡ್ತೀನಿ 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 ತಗೋ.
ಆ ಮಾವರ ಆಯ್ತಲ್ರಿ ಮಾವರ.
ಅಣ್ಣಾರ
ಹೇಳ್ರಿ ಅಣ್ಣಾರ.
ಅಣ್ಣಾರ, ನಮ್ದು ಗುರ್ತು ಪಾಯ್ಕೆ ನೋಡ್ರಿ, ಕ್ರಮ ಸಂಖ್ಯೆ 1, ಓಟ್ ಹಾಕ್ರಿ ಈ ಸಲ.
ನಾವು ಓಟ್ ಹಾಕ್ಬೇಕಾದ್ರ 1 ಕೆಜಿ ಚಿಕನ್ ಯಾರು ಕೊಟ್ರ ಬಾಟ್ಲಿ, ಹಂಗಾದ್ರ ಓಟ್ ಹಾಕ್ತಿವಿ, ಇಲ್ಲಿಕಂದ್ರ ಇಲ್ಲ.
ಎಲ್ಲ ವ್ಯವಸ್ಥೆ ಐತ್ರಿ. ಏ ಹೇಳಿ ಹೋಗಿ ಇವಾಗ.
ಇವತ್ತು ರಾತ್ರಿ ಅಲ್ಲಿ ಬರ್ರಿ, ಐತ್ ಬರ್ರಿ.
ಅದು ನಮ್ ಕೈಯಾಗ ಬರ್ಬೇಕು.
ನಿಮ್ ಕೈಯಾಗ ಬರ್ರಿ.
ಅವ್ರು
ಎಲ್ಲ ಐತ್ರಿ ಒಟ್.
ಅದು ನಮ್ಗ್ ಗೊತ್ತಿಲ್ಲ, ನಮ್ ಕೈಯಾಗ ಮುಟ್ಟಿಂದ ನಾವು ಮಾಡೋದು, ಇಲ್ಲಿಕಂದ್ರ ಇಲ್ಲ.
ಆಯ್ತಾಳ್ರಿ, ಎಲ್ಲ ವ್ಯವಸ್ಥೆ ಮಾಡ್ತೀವಿ. ಕ್ರಮ ಸಂಖ್ಯೆ 1 ಪೈಖಾನಿಗೆ ಓಟ್ ಹಾಕ್ರಿ.
ಆಯ್ತಾಯ್ತು, ಹೋಯ್.
ಹೋಗಿ ಬರ್ನಾರ.
ಏ ಬರ್ರಿ, ಏ ಬರ್ಲಿ ಬರ್ಲಿ, ಇಲ್ಲೇ ಒಬ್ಬ ಹೋದನ ಇವ್ರ ರೊಕ್ಕ ಕೊಟ್ಟ. ಹಾಂ, ಇಟ್ಟ ಹೊಂಟಿದ್ರಲ್ರಿ.
ಕಾಣವಲ್ತ ಯಪ್ಪ.
ಇಸ್ತ ನಮ್ಮ ದನಿಯಾರ್ ನಿಂತಾರ್ರಿ, ಅವ್ರಿಗೆ ನೀವು ಓಟ್ ಹಾಕ್ಬೇಕ್ರಿ ಇಸ್ತ.
ಹಾಂ, ಸ್ವಲ್ಪ ಇಟ್ಟ ಮಾರಿ ಕೊಡ್ರಿ.
ಹ್ಞೂ ತೋರಿ. ಹಾಂ, ಅದಾವ ನೋಡ್ರಿ, ಅದಾವ್ರಿ 1000 ರೂಪಾಯಿ ಹಿಂಗೆ ಅದಾವ್ರಿ.
ಹಾಂ, ಎಷ್ಟು ಅದಾವ್ರಿ ಇವು? ಒಂದು ಹೊತ್ತಿಗೆ 1,000ನು?
ಏ ಮನೆನಾರಿಗೆ ಮನೆನಾಗ ಕೊಡ್ತೀವ್ರಿ. ಒಟ್ಟು ನಮ್ಮ ದನಿಯರಿಗೆ ಹಾಕ್ರಿ ನೀವು.
ಮನಿಗೆ ಹೋಗಿ ಮತ್ತೆ ಸಪ್ರೇಟ್ ಏನ್ರಿ? ಯಾವ್ದ್ರಿ ನಿಮ್ಮದು?
ನಮ್ದು ಪಾಯ್ಕಾನಿ ಗುರುತ್ರಿ ನಮ್ದು.
ಹಾಕಿನ ಆಯ್ತು.
ಹಾಂ, ಹಾಕ್ಬಿಡ್ರಿ.
ಹಾಂ, ಹಾಕ್ತೀವಿ.
ಇಲ್ಲೊಬ್ಬ ಯಾವನ ಬಂದ ಒಬ್ಬ ಕೊಟ್ಟ ತರಬ್ರಿ ಇಲ್ಲ ಅಂತ ಇದ ಹೊಂಟಿದ್ರಲ್ರಿ.
ಹೇಳ್ರಪ್ಪ, ಇಲ್ಲೇ ಹೊಂಟಿದ್ದು ಬರ್ರಪ್ಪ.
ಇಸ್ತಾ election ನಮ್ಮ ದನಿಯಾರ್ ನಿಂತಾರ್ರಿ, ಏನ್ ಮಾಡ್ತಿರೋ ಗೊತ್ತಿಲ್ಲ, ಒಟ್ಟು ಗೆಲ್ಬೇಕ್ರಿ ಅವ್ರು.
ಹೌದಾ? ಆಯ್ತಾ.
ಅದಕ್ಕೆ ನೀವು ರೊಕ್ಕಕ್ಕೆ ಏನ್ ತಲೆ ಕೆಡ್ಸ್ಕೊಬೇಡ್ರಿ.
ಏ ನಮ್ಗೇನ್ ರೊಕ್ಕ ಏನ್ ಬೇಡಪ್ಪ.
ತೋರಿ. ಹಾಂ, ಏ 1000 ರೂಪಾಯಿ ಅದಾವ್ರಿ.
ಎಷ್ಟು ಅದಾವ ಇವು? ಏ ಇನ್ನೊಂದು ನೋಡ್ತಾ ಮತ್ತೆ.
ಏ ಇರ್ಲಿ ತಗೋರಿ, ಮತ್ತೆ ಮನ್ಯಾಗ ಬೇರೆ ಕೊಡ್ತೀರಿ ಮನ್ಯಾಗ.
ಏ ತಾ ತಾ ಇನ್ನೊಂದು ನೋಟ. ಈಸಾ ನಮ್ಮ ಶೇರಪ್ಪ ಕುಡಿಯಕ್ ಮತ್ತೆ ಬೇಕನ್ ಬೇಡ.
ತೋರಿ ತೋರಿ. ಹಾಂ, ಒಟ್ಟು ನಮ್ಮ ದನಿಯಾರನ್ ಕೆಲಸ ಹೋಗಿ ನೋಡ್ರಿ.
ಪಕ್ಕ ಡನ್.
ಹಾಂ, ಆಯ್ತು ಹೋಗ್ರಿ. ಆಯ್ತು, ನೀವು ಬರ್ಲಿ, ಅಲ್ಲಿ ಇನ್ನೊಬ್ರು ಕೊಂಡು ಮತ್ತೆ. ನಮಸ್ಕಾರ ರೀ.
ನಮಸ್ಕಾರ, ಬರ್ರಿ ಬರ್ರಿ.
ಇದು ಇಸ್ತ ಎಲೆಕ್ಷನ್ಗೆ ನಮ್ಮ ದನಿಯಾರು ನಿಂತಿದ್ರಿ, ಒಟ್ಟು ಗೆಲ್ಲಿಸ್ಬೇಕ್ರಿ ಅವ್ರು ನಂಗೆ ಹಿಂಗೆ ಮಾಡಿ.
ಹ್ಞೂ ಹ್ಞೂ ಆತ್ರಿ. ನೋಡ್ರಿ ನಮ್ಮ ಮನೆ ನೋಡ್ರಿ, ಚಪ್ರ ನೋಡ್ರಿ, ಎಲ್ಲ ನೋಡ್ರಿ.
ಇಸ್ತ ನಮ್ಮ ದನಿಯಾರು ಬಂದ್ರೆ ನಿಮಗೆ ನೀರಿನ ಅನುಕೂಲ, ಮನೆ ಅನುಕೂಲ ಎಲ್ಲ ಐತ್ರಿ,
ಹೌದ್ರಿ, ನಮ್ಗೆ ಇರಾಕ ದನಕ್ಕೆ ಸೆಡ್ ಇಲ್ಲ.
ಮಾಡ್ತಾರ್ರಿ ಎಲ್ಲ. ಪಾಯ್ಕಾನಿ ಗುರುತ್ರಿ ಅವ್ರದ್ದು, ಅದಕ್ಕೆ ಹಾಕ್ರಿ ನೀವು, ನಿಮ್ಗೆ ಎಲ್ಲ ಅನುಕೂಲ ಮಾಡಿಕೊಡ್ತಾರ್ರಿ ಅವ್ರು.
ಹ್ಞೂ ಆಯ್ತು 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 ಆಯ್ತು.
ಕ್ರಮ ಸಂಖ್ಯೆ ಒಂದೈತೆ ನೋಡ್ರಿ.
ಹಾಂ ಹಾಂ ಆಯ್ತು ಹೇಳ್ರಿ.
ಈಗ ಒಂದು ಸ್ವಲ್ಪ ತಗೋರಿ ಇದನ್ನ ಇಷ್ಟು
ಹ್ಞೂ ಹ್ಞೂ ಅಲ್ರಿ, ಇನ್ನೊಂದು ಕೊಡ್ರಿ.
ರೊಕ್ಕದ ನೀವೇನು ತಲೆ ಕೆಡ್ಸ್ಕೊಬೇಡ್ರಿ, ಒಟ್ಟು ಅವ್ರಿಗೆ ಓಟ್ ಹಾಕ್ರಿ, ಗೆಲ್ಲಿಸ್ರಿ, ನಿಮ್ಗೆ ಎಲ್ಲ ಅನುಕೂಲ ಐತೆ ನೋಡ್ರಿ ಅವ್ರು ಮಾಡ್ಕೊಂಡ್ರೆ.
ಆತ್ರಿ, ಆತು ಆತು ಹಾಕ್ತು. ಅದೇ ಜವಾಬ್ದಾರಿ ಬಿಟ್ಟು ಬಿಡ್ರಿ ನೀವೆಲ್ಲ ನಮ್ಮದು.
ಬರೋಣ ರೀ ನಾವು, ಒಟ್ಟು ಹಾಕ್ರಿ ಅವ್ರಿಗೆ.
ಹಾಂ ನಮಸ್ಕಾರ.
ಪಾಯ್ಕಾನಿ ಗುರುತು ನೋಡ್ರಿ.
ಆಯ್ತು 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 ರೀ. ಹಾಂ ಹಾಂ ಆಯ್ತು ಆಯ್ತು. ನಮ್ದೇನಿದು ರೊಕ್ಕನ ಕೊಟ್ಟರು ಎಲ್ಲ ಕೊಟ್ಟರು, ನಾಳೆ ನಮಗೆ ಮನೆ ಹಾಕ್ಸ್ಕೊಡ್ಲಿಕ್ಕಂದ್ರೆ ಹೆಂಗತಿ? election ಐತೆ ಅಂತೀವಿ ಬಂದಾರ ಈಗ, ಅದಕ್ಕೆ ಮುಂದೆ ಏನೋ ಏನೋ.
ಇವ್ರಿಗೆ ಕೊಡ್ಬೇಕು ಈಗ, ಇವ್ರೊಬ್ರಿಗೆ ಹೇಳಿ ಮತ್ತೆ ನೆಕ್ಸ್ಟ್ ನೋಡಂತ ಮುಂದೆ ಹೋಗೋಣ. ಅಮರ್ ನಮಸ್ತೆ ರೀ.
ನಮಸ್ಕಾರ.
ಅಮರ ಇಸ್ತ ನಮ್ಮ ದನಿಯರ election ನಿಂತಿದ್ರಿ, ಇದೊಂದು ಬರೀ ಓಟಾಗಿ ಗೆಲ್ಲಸ್ಬೇಕಿತ್ರಿ ಅವ್ರನ್ನ.
ಹ್ಮ್ ಹ್ಮ್
ಅದಕ್ಕೆ ಒಂದಿಟ್ಟು ನಿಮ್ದು ಇದು ಬೇಕ್ರಿ ಸಹಕಾರ.
ಏನ್ ಬೇಕು?
ಸಹಕಾರ ಬೇಕಾಗಿತ್ರಿ, ಒಂದಿಟ್ಟು ಹಾಕ್ಬೇಕ್ರಿ ಅವ್ರಿಗೆ ಓಟ್ ನೀವು.
ಓಟ್ ಹಾಕ್ಬೇಕಾ?
ಹ್ಞೂ,
ಓಟ್ ಹಾಕ್ತೀವಿ, ನಮ್ಮ ಹೊಟ್ಟೆಗೆ ಹಾಕೋರ್ ಯಾರು?
ಈಗ ಚಲೋ ಅದಾರ ಇವ್ರು ಇಸ್ತ ದನಿಯರ್ ಚಲೋ ಅದಾರ.
ಓಟ ಕೇಳ್ತೀರಿ ನೀವು. ಆ ಯಾವ ಚಲೋ ಅದನೋ ಯಪ್ಪ,
ನಿಮ್ಗೆಲ್ಲ ಮನೆ ಅನುಕೂಲ ಮಾಡ್ಕೊಡ್ತಾರೆ, ನೀರಿನ ಅನುಕೂಲ ಮಾಡ್ಕೊಡ್ತಾರೆ.
ಏನ ಅನುಕೂಲ ಮಾಡ್ತಾರ? ನಾವ್ ಚಪ್ಪರ ಮನ್ಯಾಗ ಅದೀವಿ.
ಇವ್ರದ್ದು ಪಾಯ್ಕಾನಿ ಗುರುತ್ರಿ, ಇವ್ರದ್ದು
ಹಾಗ ಹೋಗ, ಯಾವ ಅನುಕೂಲ ಮಾಡ್ಕೊಡ್ತೀರಿ?
ಪಾಯ್ಕಾನಿ ಗುರುತೈತೆ ಅಮ್ಮ ಇವ್ರದ್ದು ಇಸ್ತ. ಇದಕ್ಕೆ ಹಾಕ್ರಮ್ಮ.
ಯಾವ ಪಾಯ್ಕಾನಿ ಗುರ್ತೈತಿ ಹೇಳ ಅತ್ತಗ.
ಒಂದು ಕ್ರಮ ಸಂಖ್ಯೆ ಒಂದು ಐತಮ್ಮ. ಅವಾಗ ಮತ್ತೆ election ಇದ್ದಾಗ ಬರ್ತೀವಮ್ಮ. ಈಗ ಇಷ್ಟು
ಆ 100 ರೂಪಾಯಿ ತಗೊಂಡ್ ಏನ್ ಮೇಲೆ 100 ರೂಪಾಯಿದಾಗ ಹೊಟ್ಟೆ ತುಂಬತ್ತಾನ, ಹೋಗು.
ತಗೋಯಮ್ಮ, ಇರ್ಲಿ.
ಒಲ್ಲೆಪ್ಪ.
ಏ, ಇಲ್ಲ ತಗೋ, ಎಲ್ಲರೂ ಸೋಂದಾರ ತಗೋರಿ, ತೊಗೊಂಡ್ರ ತಗೋರಿ ನೀವು, ತಗೋರಿ ತಗೋರಿ ಅವ್ರು ತಗೋರಿ, ಎಲ್ಲಾರು ತಗೋರಿ, ಎಲ್ಲರೂ ಸೋಂದಾರ, ನೀವು ಒಬ್ರು ಏನು.
ಏ ಇಲ್ಲಪ್ಪ, ತಗೊಂಡ್ ಇಲ್ಲ ಒಲ್ಲೆ, ಬ್ಯಾಡ ಬೇಡ ಬೇಡ ಬ್ಯಾಡ ಹೋಗ. ಎಲ್ಲಾರು ಸಿಗಂದಾರ ಇನ್ನೊಂದ್ 200 ಕೊಡು, ಇಟ್ಟು ಹೊಟ್ಟೆ ತುಂಬತ್ತಾನ.
ಹ್ಞೂ, ರೊಕ್ಕದ ಏನು ತಲೆ ಕೆಡ್ಸ್ಕೊಬೇಡ ನೀವು, ರೊಕ್ಕ ಕೊಡ್ತೀವಮ್ಮ. ಆದ್ರೆ ಓಟ್ ನಮ್ಮ ದನಿಯರಿಗೆ ಹಾಕಿಮ್ಮ.
ಕೋಟ್ ಗಟ್ಲೆ ಕೊಡ್ತೀರನ? ನಿಮ್ ದನಿಯರ್ಗೆ ಹಾಕ್ಬೇಕಾ?
ಓಟ್ ಅವ್ರನ್ನ ತರ್ಬೇಕು ನೋಡಿ ಇಷ್ಟ.
ಯಾವ ದನಿನೂ ಕೊಡದಂತ ಹೋಗತ್ತಗ.
ಪಾಯ್ಕಾನಿ ಗುರ್ತೈತಿ ನೋಡಮ್ಮ,
ಯಾವ ಪಾಯ್ಕಾನಿ ಗುರ್ತೈತಿ? ಯಾವ ಪಾಯ್ಕಾನಿ ತಗೊಂಡ್ ಏನ್ ಮಾಡಂದಿ?
ಕ್ರಮ ಸಂಖ್ಯೆ ಒಂದ್ ಐತಮ್ಮ. ಬೇಕಾದ್ರೆ 200 ಎಕ್ಸ್ಟ್ರಾ ತಗೋಯಮ್ಮ ನೀನ. ಒಟ್ ನಮ್ಮ ದನಿಯರಿಗೆ ಓಟ್ ಹಾಕ್ಯಮ್ಮ.
ಬ್ಯಾಡ ಹೋಗ್, ತಗೊಂಡ್ ಹೋಗ್ ನಿನ್ ರೊಕ್ಕ.
ಬರ್ತೀವಮ್ಮ ಏ ಬರ್ರಿ.
ನಿಮ್ ದನಿಯರ್ಗೆ ಹಾಕ್. ಹೋಗ ಹೋಗ, ಯಾವ ದನಿಗೆ ಹಾಕ್ಬೇಕು?